ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಫಾರ್ the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋ ಆರಂಭ ಮಾಡಲಿಕ್ಕಿಂತ ಮುಂಚೆ ಸೊ ಅಪ್ಕಮಿಂಗ್ TET ಎಕ್ಸಾಮಿನೇಷನ್ಗೆ ನಮ್ಮ ಪ್ರತಿಯೊಂದು ವಿಡಿಯೋ ಸ್ಕ್ರೀನ್ನಲ್ಲಿ ಎಡಭಾಗದಲ್ಲಿ ಲೆಫ್ಟ್ ಸೈಡ್ನಲ್ಲಿ ಯೂಟ್ಯೂಬ್ ಪ್ರಾಡಕ್ಟ್ಸಲ್ಲಿ TETಗೆ ಬೇಕಾದಂಥ ಸೂಕ್ತವಾದಂಥ ಬುಕ್ಸ್ ಅವೈಲೇಬಲ್ ಇದೆ. ನೀವು ಅದನ್ನು ಕ್ಲಿಕ್ ಮಾಡಿ ನಿಮಗೆ ಯಾವ ಬುಕ್ಸ್ ನೀಡಿದೆ ಅದನ್ನು ಬೈ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಕ್ವಶನ್ ಬ್ಯಾಂಕ್ ಆಗಿರ್ಬೋದು, ಎಕ್ಸ್ಪ್ಲನೇಷನ್ ಮಾಡಿರ್ತಕ್ಕಂಥ ಬುಕ್ಸ್ ಆಗಿರ್ಬೋದು. ಸೊ ನೋಡಿ, ಚೆಕ್ ಮಾಡಿ ಒಂದ್ಸಲ ನೀವು ಬೈ ಮಾಡಲಿಕ್ಕೆ ಅವಕಾಶ ಇದೆ. ಸೊ ವಿಚಾರಕ್ಕೆ ಬರೋಣ ಈಗ. ಈ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ 56% ಏನು ಇಲ್ಲಿ ಜಾಸ್ತಿ ಮಾಡಿದರೆ ಈಗ ಅದನ್ನ ಕಾಯ್ದೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಸೊ ಅದನ್ನ ಸದ್ಯಕ್ಕೆ ಅದನ್ನ ಯಾವುದೇ ರೀತಿ ಕಾಯ್ದೆ ಮಾಡೋದು ಬೇಡ ಅಂತ ಹೇಳಿ ಈಗ ಹೈಕೋರ್ಟ್ ಅದಕ್ಕೆ ಒಂದು ಬ್ರೇಕ್ ಅನ್ನ ಕೊಟ್ಟಿರುವಂತದ್ದು. ಸೊ ಯಾರು ಇದಕ್ಕೆ ಇಂಟರ್ನಲ್ ರಿಸರ್ವೇಷನ್ಸ್ ಡೇಟಾ ಏನಿದೆ ಅದಕ್ಕೆ ಎಗೇನ್ಸ್ಟ್ ಆಗಿ ಅಪ್ಲಿಕೇಶನ್ ಹಾಕಿದ್ದಾರೆ, ಅದರ ಹಿಂದಿನ ಉದ್ದೇಶ ಏನು, ಸೊ ಹೀಗೆ ಆದ್ರೆ ನೇಮಕಾತಿಗಳ ಕಥೆ ಏನು, ಎಲ್ಲವನ್ನ ನೋಡೋಣ. ಈಗ ಎಲ್ಲವೂ ಕ್ಲಿಯರ್ ಕಟ್ ಆಗಿ ಹೇಳಿದೆ ಇಲ್ಲಿ ಕೋರ್ಟ್ ಈಗ. ಸೊ let's ಈಗ ನೋಡಿ, ವೆರಿ ಫಸ್ಟ್ ಹೆಡಿಂಗ್ ಅಲ್ಲಿ ಮೀಸಲಾತಿ ಶೇಕಡ 56ಕ್ಕೆ ಹೆಚ್ಚಳ, ಕಾಯ್ದೆ ಜಾರಿಗೆ ಹೈಕೋರ್ಟ್ ಬ್ರೇಕ್ ಅಂತ ಇದೆ. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡಿ ಒಟ್ಟು ಮೀಸಲಾತಿ ಪ್ರಮಾಣವನ್ನ ಶೇಕಡ 50ರಿಂದ 56ಕ್ಕೆ ಹೆಚ್ಚು ಮಾಡದಂತ ಯತ್ನಿಸಿದ್ದ ಕರ್ನಾಟಕ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ಅಂದ್ರೆ ಶೈಕ್ಷಣಿಕ ಸಂಸ್ಥೆಗಳಲ್ಲಿನ ಸ್ಥಾನಗಳಲ್ಲಿ ಮತ್ತು ರಾಜ್ಯಾಧೀನ ಸೇವೆಗಳಲ್ಲಿ ನೇಮಕಾತಿ ಅಥವಾ ಹುದ್ದೆಗಳಲ್ಲಿ ಮೀಸಲಾತಿ ಅಂತ ಇದು ಅಪ್ಲಿಕೇಬಲ್ ಆಗುತ್ತೆ ಅವರಿಗೆ. ಕಾಯ್ದೆ 2022ರ ಸಂಬಂಧ ಮುಂದಿನ ವಿಚಾರಣೆಯವರೆಗೂ ಯಾವುದೇ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಬುಧವಾರ ನಿರ್ದೇಶನವನ್ನ ಮಾಡಿರುವಂತದ್ದು. ಅಂದ್ರೆ ಸ್ಟೇಟ್ ಗೌರ್ಮೆಂಟ್ಗೆ ಡೈರೆಕ್ಷನ್ಸ್ ಪಾಸ್ ಮಾಡಿದೆ. ಯಾವುದೇ ಕಾರಣಕ್ಕೂ ನೀವೇನು ಕಾಯ್ದೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ 2022ರ ಸಂಬಂಧಿತ ಒಂದು ಕಾಯ್ದೆಯನ್ನ 56% ಜಾಸ್ತಿ ಮಾಡಿ, ಸೊ ಅದನ್ನ ಮುಂದಿನ ವಿಚಾರಣೆವರೆಗೆ ನೀವು ಯಾವುದೇ ಕಾರಣಕ್ಕೂ ಅದಕ್ಕೆ ಸಂಬಂಧಪಟ್ಟಂತ ಕ್ರಮವನ್ನ ಕೈಗೊಳ್ಳಬಾರದು ಅಂತ ಇಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿರುವಂಥದ್ದು. ನಿಮಗೆಲ್ಲ ಗೊತ್ತೇ ಇದೆ ಈ ಮೀಸಲಾತಿ ಬಗ್ಗೆ. ದಸರಾ ರಜೆಯನ್ನು ಎಕ್ಸ್ಟೆಂಡ್ ಮಾಡಿದ್ದೆ ಫಾರ್ this, ಇದಕ್ಕೋಸ್ಕರವಾಗಿ ಸಾಕಷ್ಟು ಸಮೀಕ್ಷೆಯನ್ನ ಮಾಡಲಿಕ್ಕೆ ಸರ್ಕಾರಿ ನೌಕರನ್ನ ಒಳಗೊಂಡಂತೆ ಅವ್ರಿಗೆಲ್ಲ ಆದೇಶವನ್ನ ಮಾಡಿದ್ರು, ಮಾಡಲೇಬೇಕು ಅಂತ ಹೇಳಿ. ಸೊ ಏನೆಲ್ಲಿ ಎಷ್ಟೆಷ್ಟು ರಿಸ್ಕ್ ಆಯಿತು, ಏನೆಲ್ಲ ಸಮಸ್ಯೆಗಳಾಯಿತು, ಫೈನಲಿ ಡೇಟಾ ಬಂತು, ಮತ್ತೇನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ಗಳಾಗಿ ಅವೆಲ್ಲವೂ ಗೊತ್ತಿದೆ, ಎಲ್ಲವನ್ನ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಸೊ ಮುಂದುವರೆದಂತೆ ನೋಡಿ, ಇಲ್ಲಿ ಹೇಳಿದ್ರೆ ಈಗೇನು ಡೈರೆಕ್ಷನ್ ಸ್ಟೇಟ್ ಗೌರ್ಮೆಂಟ್ಗೆ ಪಾಸ್ ಮಾಡಿಬಿಟ್ಟಿದೆ ಹೈಕೋರ್ಟ್, ಇದರಿಂದ ಏನಾಗುತ್ತೆ ಅಂತ. ಸೊ ಈ ನಿರ್ದೇಶನದಿಂದ ರಾಜ್ಯದಲ್ಲಿ ಏನಾಗುತ್ತೆ, ಮತ್ತೆ ಸರ್ಕಾರಿ ಹುದ್ದೆಗಳ ನೇಮಕಾತಿಯಲ್ಲಿ ಮತ್ತೆ ಸ್ಥಗಿತಗೊಂಡಂತಾಗಿದೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಆಗಲಿ, ಹೈಕೋರ್ಟ್ ಡೈರೆಕ್ಷನ್ಸ್ ಆಗಲಿ ಯಾವುದನ್ನು ಹಲ್ಲೆಗಳಿಗೆ ಸಾಧ್ಯ ಇಲ್ಲ. ಏನಕ್ಕೆ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಏನಾದರೂ ತಪ್ಪುಗಳು ಮಾಡಿತ್ತು ಅಂತಂದ್ರೆ ಎಲ್ಲವನ್ನ ಕೂಲಂಕುಷವಾಗಿ ರೆಫರ್ ಮಾಡಿ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸೊ ಯಾವುದೇ ಕಾಯ್ದೆಗಳಾಗ್ಲಿ ಅಥವಾ ಯಾವುದೇ ಆಕ್ಟ್ ಆಗಲಿ, ಏನೇ ಸರ್ಕಾರದ ಯೋಜನೆಗಳಾಗಲಿ ಲೋಪದೋಷಗಳು ಇತ್ತು ಅಂತಂದಾಗ ಅದನ್ನ ಸರಿಯಾದ ರೀತಿಯಲ್ಲಿ ವೆರಿಫಿಕೇಶನ್ ಮಾಡಿ I think ಏನು ತಪ್ಪೋ ಸರಿನೋ ಅಂತ ಎಲ್ಲವನ್ನ ತಿಳ್ಕೊಳ್ಳಿಕ್ಕೆ ಅದು ಒಂದಷ್ಟು ತಾತ್ಕಾಲಿಕವಾಗಿ ಅದು ಕ್ರಮವನ್ನ ಮಾಡುತ್ತೆ. ನೀವು ಯಾವುದೇ ರೀತಿಯ ಒಂದು ಇದಕ್ಕೆ ಸಂಬಂಧಪಟ್ಟಂತ ನಿರ್ಧಾರವನ್ನು ತಗೊಳ್ಬಾರ್ದು ಅಂತ ಅಂದ್ಬಿಟ್ಟು. ಸೊ ಅದೇ ರೀತಿಯಲ್ಲಿ ಇವತ್ತು ಮಾಡಿರುವಂಥದ್ದು ಪರಿಶಿಷ್ಟ ಜಾತಿಗೆ 15% 17% ಮತ್ತು ಪರಿಶಿಷ್ಟ ಪಂಗಡಕ್ಕೆ 3% 7%ವರೆಗೂ ಮೀಸಲಾತಿ ಹೆಚ್ಚಳ ಮಾಡಿ ಒಟ್ಟು ಮೀಸಲಾತಿಯನ್ನ 56ಕ್ಕೆ ಹೆಚ್ಚಿಸಿ ರಾಜ್ಯ ಸರ್ಕಾರ ನೋಡಿ ಯಾವಾಗ ಮಾಡಿದ್ದು 2023ರ ಜನವರಿ 12ರಂದು ಒಂದು ನೋಟಿಫಿಕೇಶನ್, ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿರ್ತಾರೆ. ಸೊ ಅದರ ರದ್ದು ಕೋರಿ ನೋಡಿ ಯಾರು ಇದಕ್ಕೆ ಅಪೀಲ್ ಹಾಕಿದ್ದೀಗ ಡಾಕ್ಟರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಮಹೇಂದ್ರ ಕುಮಾರ್ ಎಂಬುವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಅವರು ಸಲ್ಲಿಸಿದ್ದಾರೆ ಈಗ. ಸೊ ಸಲ್ಲಿಸಿದಂತ ಅರ್ಜಿಗೆ ಪೂರಕವಾಗಿ ವಿಚಾರಣೆಯನ್ನ ಎತ್ಕೊಂಡಂತ ನ್ಯಾಯಮೂರ್ತಿಗಳು ವಿಭು ಬಕ್ರು ಮತ್ತು ನ್ಯಾಯಮೂರ್ತಿ CM Poonacha ಅವರಿದ್ದಂತ ಒಂದು ನ್ಯಾಯಪೀಠ ಏನ್ ಹೇಳಿದೆ ಈಗ, ಕಾಯ್ದೆಯಡಿಯಲ್ಲಿ ಮುಂದಿನ ಹಿಯರಿಂಗ್ ಕೇಸ್ ಏನಿದೆ ವಿಚಾರಣೆ, ಸೊ ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಸ್ಟೇಟ್ ಗೌರ್ಮೆಂಟು ಯಾವುದೇ ಕ್ರಮವನ್ನು ಮುಂದಾಗದಂತೆ ಸರ್ಕಾರಕ್ಕೆ ಸೂಚನೆ ನೀಡಿ ಈಗ ವಿಚಾರಣೆಯನ್ನ ಅದು ಮುಂದೂಡಿದೆ. ನೆಕ್ಸ್ಟ್ ಮುಂದುವರೆದಂತೆ ಏನು ಹೇಳಿದೆ ಆಗಿದ್ರೆ ಈಗ, ಸೊ ಈ ವೇಳೆ ಸರ್ಕಾರದ ಪರವಾಗಿ ಹಾಜರಿದ್ದಂತ, ಯಾಕಂದ್ರೆ ಸ್ಟೇಟ್ ಗೌರ್ಮೆಂಟ್ಗೆ ಲಾಯರು ಅವ್ರು ಅಪಾಯಿಂಟ್ ಮಾಡಿರ್ತಾರೆ, ಅವ್ರು ಇರಲೇಬೇಕಾಗುತ್ತೆ. ಯಾರು ಅವರು? ಹೆಚ್ಚುವರಿ ಅಡ್ವೊಕೇಟು ಜನರಲ್ ರೋಬಿನ್ ಜೇಕಬ್. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಮತ್ತೊಂದು ಪೀಠ ನೇಮಕಾತಿ ಪ್ರಕ್ರಿಯೆ ನಡೆಸಬಹುದು, ಆದರೆ ನೇಮಕಾತಿ ಆದೇಶ ನೀಡದಂತೆ ಆದೇಶ ಮಾಡಿದೆ ಅಂತ ಅವ್ರು ಹೇಳ್ತಾರೆ ಕೋರ್ಟ್ ಮಾಡಿ ಈಗ. ಸೊ ಇದೇ ರೀತಿಯ ಕೆಲವೊಂದು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಆದೇಶವನ್ನು ಮಾಡಿತ್ತು ಹೈಕೋರ್ಟ್. That was ಅಂದ್ರೆ ನೇಮಕಾತಿ ನಡೆಸಬಹುದು, ಬಟ್ ಯಾವುದೇ ಕಾರಣಕ್ಕೂ ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡಂಗಿಲ್ಲ ಅಂತ ಹೇಳಿದೆ. ಹೀಗಾಗಿ ಅದೇ ಆದೇಶವನ್ನ ಏನ್ ಮಾಡಬೇಕು ನೀವು ಈ ಅರ್ಜಿಯಲ್ಲಿಯೂ ಕಂಟಿನ್ಯೂ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಸ್ಟೇಟ್ ಗೌರ್ಮೆಂಟ್ ಹೆಚ್ಚುವರಿ ಅಡ್ವೊಕೇಟ್ ಅವರು. ಅಲ್ಲದೆ ಕಳೆದ ಒಂದು ವರ್ಷದಿಂದ ನೇಮಕಾತಿಗಳು ನಡೆದಿಲ್ಲ. ಈಗಾಗಲೇ ತುಂಬಾ ಜನ ಪಾಪ ಉಸಿರು ಬಿಟ್ಟಿದ್ರು, ಈಗ ಉಸಿರು ನಿಂತಂತಾಗಿ ಉಸಿರು ಬಿಟ್ಟಿದ್ರು ಅವರು. ಸದ್ಯ ಇದೇನೋ ಡೇಟಾ ಎಲ್ಲ ಪರಿಪೂರ್ಣವಾಗಿ ಬಂತಲ್ಲ, ಸ್ಟೇಟ್ ಗೌರ್ಮೆಂಟ್ ಅಕ್ಸೆಪ್ಟ್ ಆಯ್ತಲ್ಲ ಅಂತ. ಅದಾದ್ಮೇಲೂ ಸಾಕಷ್ಟು ಜನ ಹೇಳಿದ್ರು ಮತ್ತೆ ಕೋರ್ಟ್ಗೆ ಹೋಗ್ಬೋದು, ಇದು ಅಲ್ಲಲ್ಲಿ ಸಮಸ್ಯೆಗಳಾಗುತ್ತೆ ಅಂತ. ಈಗ ಅದು ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದೀಗ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಿದೆ, ಕಾಯ್ದೆಗೆ ತಡೆ ನೀಡಿದಲ್ಲಿ ಮತ್ತಷ್ಟು ವಿಳಂಬವಾಗಲಿದೆ ಎಂದು ಪೀಠಕ್ಕೆ ತಿಳಿಸಿದ್ರು. ಸೊ ಇವ್ರು ಹೇಳ್ತಾರೆ ಈಗ ಸರ್ಕಾರಿ ನೋಟಿಫಿಕೇಶನ್ ಕತೆ ಏನು, ವಿದ್ಯಾರ್ಥಿಗಳ ಭವಿಷ್ಯ ಏನು, ಅಥವಾ ಅಭ್ಯರ್ಥಿಗಳು ಹಲವಾರು ವರ್ಷಗಳಿಂದ ಎಕ್ಸಾಮ್ಸ್ಗೆ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಇದು ಮತ್ತೆ ಡಿಲೇ ಆದ್ರೆ ಪ್ರಾಬ್ಲಮ್ ಆಗುತ್ತಲ್ಲ ಅಂದ್ಬಿಟ್ಟು ಅವರು ಕೋರ್ಟ್ಗೆ ಮನವರಿಕೆ ಮಾಡ್ತಾರೆ ಅವರು. ಸೊ ರಾಜ್ಯ ಸರ್ಕಾರದ ಹೆಚ್ಚುವರಿ ಅಡ್ವೊಕೇಟ್ ಅವರು ಮತ್ತೆ ಕೋರ್ಟ್ ಏನು ರೆಸ್ಪಾಂಡ್ ಮಾಡುತ್ತೆ ಅಂತ ಅವರಿಗೆ ಇವ್ರು ಕೊಟ್ಟಂತ ಮಾಹಿತಿಗೆ ಅನುಗುಣವಾಗಿ ಇದಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿದಂತ ನ್ಯಾಯಪೀಠ ಕಾಯ್ದೆ 2023ರಲ್ಲಿ ಅಧಿಸೂಚನೆ ಹೊರಡಿಸಲಾಗಿದೆ, ಈವರೆಗೂ ನೇಮಕಾತಿಗಳಲ್ಲಿ ವಿಳಂಬ ಆಗಿದೆ. ನೋಡಿ, 2023ರಲ್ಲಿ ನೋಟಿಫಿಕೇಶನ್ ಮಾಡಿರುವಂತದ್ದು ಇಲ್ಲಿ ತನಕ ನೇಮಕಾತಿಗಳು ನಡೆದೇ ಇಲ್ಲ, ಡಿಲೇ ಮಾಡ್ಬಿಡ್ತಾರೆ ಸ್ಟೇಟ್ ಗೌರ್ಮೆಂಟು. ಮುಂದಿನ ವಿಚಾರಣೆಯವರೆಗೂ ಕಾಯೋದಕ್ಕೆ ಆಗುವುದಿಲ್ಲವೇ? ಇಷ್ಟು ವರ್ಷ ವೆಯ್ಟ್ ಮಾಡಿದ್ರೆ ನೀವು, ಅಲ್ಲಿ ನಾವು ನೋಡ್ಬೇಕಲ್ಲ ಏನ್ ಲೋಪದೋಷ ಆಗಿದೆ, ಏನಾಗಿದೆ, ಅಲ್ಲಿ ಬರ್ತಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಪರ್ಸೆಂಟೇಜ್ ಅಲ್ಲಿ ಹೆಚ್ಚುವರಿಯಾಗಿ ಅವರು 50% ಮಾಡಿರುವಂಥದ್ದು ಅದನ್ನೆಲ್ಲ ನಾವು ಕೂಲಂಕುಷವಾಗಿ ಮಾಡ್ಬೇಕಲ್ವ. ಅದನ್ನ ಏನನ್ನೂ ಮಾಡದೆ I think ನಿರ್ಧಾರ ತಗೊಳ್ಳಿಕ್ಕಾಗಲ್ಲ ಅಂತ ನೀಟಾಗಿ ಮನವರಿಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರದ ಹೆಚ್ಚುವರಿ ಅಡ್ವೊಕೇಟ್ಗೆ. ಸೊ ಇಷ್ಟು ವರ್ಷ ಕಾದಿರ್ತಕ್ಕಂಥ ನೀವು ಮುಂದಿನ ಹಿಯರಿಂಗ್ ಕೇಸ್ವರೆಗೆ ಯಾಕೆ ವೇಟ್ ಮಾಡ್ಲಿಕ್ಕಾಗಿಲ್ಲ ಅಂತ ಅವ್ರು ಹೇಳಿದ್ರಲ್ಲಿ. ಅಲ್ಲದೆ ಇಲ್ಲಿಯವರೆಗೂ ಸರ್ಕಾರ ಏನ್ ಮಾಡ್ತಾ ಇತ್ತು, ಇನ್ನೂ 6 ತಿಂಗಳ ಒಳಗೆ ನೇಮಕಾತಿ ಮಾಡದಿದ್ರೆ ಏನಾಗಲ್ಲ. ಸೊ ಮೊದಲು ಅರ್ಜಿಯಲ್ಲಿ ಇಟ್ಟಿರ್ತಕ್ಕಂಥ ಕಾನೂನಾತ್ಮಕ ಅಂಶಗಳು ಪರಿಹಾರ ಆಗಲಿ. That is very important. ಏನು ಒಂದು ಲೀಗಲ್ ಇಶ್ಯೂಸ್ ಇದೆ, ಒಂದಷ್ಟು ಪಾಯಿಂಟ್ಸ್ ಇದೆ, ಸೊ ಅದು ಏನಾಗಬೇಕು, ಇಲ್ಲಿ ಇತ್ಯರ್ಥ ಆಗಬೇಕು. ಅದಾದ ನಂತರದಲ್ಲಿ ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾವು ಮಾಡಬೇಕಾಗತ್ತೆ ಅಂತ ಹೇಳಿ ಅವರು so next date of hearing ಕೇಸನ್ನು ಅವರು ಅಲ್ಲಿ ಅನೌನ್ಸ್ ಮಾಡ್ತಾರೆ. ಅಂದರೆ ಮುಂದಿನ ವಿಚಾರಣೆವರೆಗೂ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಯಾವುದೇ ಕ್ರಮವನ್ನು ಇದಕ್ಕೆ ವಿರುದ್ಧವಾಗಿ ತಗೊಳ್ಬಾರ್ದು ಅಂತ. ಹಾಗಾಗಿ ಸೊ ಕಾದ್ ನೋಡಬೇಕು ಏನಾಗುತ್ತೆ ಅಂತ. ಸೊ ನೆಕ್ಸ್ಟ್ ಹಿಯರಿಂಗ್ ಕೇಸಲ್ಲಿ ಅವ್ರು ಏನು ಹೇಳ್ತಾರೋ, ಏನು ಕತೆನೋ, ಮತ್ತೆ ವಿಳಂಬ ಆಗುತ್ತೋ, ಇಲ್ಲ ಅವ್ರು ಮಾಡಿರ್ತಕ್ಕಂಥ ನೋಟಿಫಿಕೇಶನೇ ರದ್ದಾಗ್ಬಿಡುತ್ತೋ, ಅವ್ರು 2023ರಲ್ಲಿ ಮಾಡಿರ್ತಕ್ಕಂಥ ಸ್ಟೇಟ್ ಗೌರ್ಮೆಂಟು, ಅಥವಾ ಇವರು ಮತ್ತೆ ಯಾವ ರೀತಿಯಾಗಿ ಅಪೀಲ್ ಆಗ್ತಾರೋ, ಇವೆಲ್ಲ ಮತ್ತೆ ಈಗ ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಿದೆ ಈ ಮಧ್ಯದಲ್ಲಿ. ಸೊ ಈಗ ತಾನೇ ಉಸಿರುಗಟ್ಟಂಥ ಹಲವಾರು ಅಭ್ಯರ್ಥಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಉಸಿರು ಬಿಟ್ಟಿದ್ರು. ಈಗ ಹೆಂಗೋ ಏನೋ ನೇಮಕಾತಿಗಳು ಆಗ್ತಿದಿಲ್ಲ ಅಂತ ಅಂದ್ಬಿಟ್ಟು ಈಗೇನು ಮತ್ತೆ ಇದೊಂದು ತಗಲಾಕೊಂಡು ಕೂತಿದೆ ಈಗ. ಸೊ let's see ಏನಾಗುತ್ತೆ, ಏನು ಕತೆ. ವಾಹಿನಿಯನ್ನ ವಾಚ್ ಮಾಡ್ತಾ ಇರಿ. ಯಾವುದೇ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಾಗ ಬಂದರೂ ಕೂಡ ಖಂಡಿತವಾಗ್ಲೂ ನಿಮಗೆ ಸರಿಯಾದಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅಂತೂ ಸೊ ನಮ್ಮ ಕಡೆಯಿಂದ ಹಾಗೆ ಆಗುತ್ತೆ. ಧನ್ಯವಾದ. ಈ ಒಂದು ಕಂಟೆಂಟ್ ಇಷ್ಟ ಆಗಿದ್ರೆ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. Thank you so much.